Hi guys, good morning. Welcome back to the my YouTube channel Rakshi Tulu ಟಾಕ್ಸ್ಗೆ ಮಾತೆರಿಗ್ಲ ಸ್ವಾಗತ. ಕೋಡೆ ಸಂಕಷ್ಟಿದ ನೈವೇದ್ಯಗ್ ನೈಟ್ಗೆ ದಾದ ಮಾತ ಮಲ್ತಿತ್ತೆ ಅನ್ ಶೇರ್ ಮಲ್ಪೆ ಅಂತ ಪಂದಿತ್ತೆ. ಸೊ ಇಂಥ ವ್ಲಾಗ್ಡೆ ನಾನು ಶೇರ್ ಮಲ್ಪೆ. ಜಾಸ್ತಿ ಅದು ವ್ಲಾಗ್ ಮಲ್ಪರ ಆಯ್ಜಿ, ದಾಯೆ ಪಂಡ ಕರೆಂಟ್ ಇತ್ತಿಜಿ, ಅಂಚನೆ ಮೊಬೈಲ್ಡ್ ಚಾರ್ಜ್ ಎಲ್ಲ ಇತ್ತಿಜಿ. ಸಿಂಪಲ್ ಅದೇನು ರೆಸಿಪಿನ ಶೇರ್ ಮಲ್ತೊಂದುಲ್ಲ. ಈ ರೆಸಿಪಿ ಬರ್ತದೆ ಯಾನ್ ನಿಗಲ್ನೊಟ್ಟಿಗೆ ಶೇರ್ ಮಲ್ತಿತ್ತಿಜಿ. ಇನ್ಸ್ಟೆಂಟ್ ಆದ್ರೆ ಒಂಜಿ ಐದು ನಿಮಿಷಡ್ ಅಥವಾ ಎರಡು ನಿಮಿಷಡ್ ಈ ರೆಸಿಪಿನ ಮಲ್ಪರ ಸಾಧ್ಯ ಆಪುಂಡು. ಮಾರ್ನಿಂಗ್ ಲಕ್ಕದ ಬ್ಯಾಚುಲರ್ಸ್ ನಗ್ಲೆಗ್ ಈಸಿ ಆದ್ ಮಲ್ಪರ ಸಾಧ್ಯ ಆಪುಂಡು. ಅಂಚನೆ ಜೋಕ್ಲೆಗ್ ನಡ ಅರ್ಜೆಂಟ್ಗೆ ಮಲ್ಪರ ಇತ್ತಂಡ, ಕಾಲೇಜಿಗೆ ಶಾಲೆ ಪೋರ ಇತ್ತಂಡ ಇಂದೆನ್ ಈಸಿ ಆದ್ ಮಲ್ಪೊಲಿ. ಫಸ್ಟಿಗೆ ಎಣ್ಣೆ ಇಜ್ಜಿಂಡ ಎಣ್ಣೆ ಅಥವಾ ತುಪ್ಪ ರಡ್ಡಮಿಲ್ಲ ಗೆತೊನೊಲಿ. ಇಜ್ಜಿಂಡ ಎಣ್ಣೆ ಮಾತ್ರ ಇತ್ತಂಡ ಎಣ್ಣೆನ್ ಗೆತೊನೊಲಿ. ಐಕ್ ಕರಿಬೇವು, ಅಂಚನೆ ಸಾಸಿಮೆ, ಅಂಚನೆ ನಿಗ್ಲಡ ಕಾಯಿ ಮುಂಚಿ ಇಪ್ಪುಂಡತ, ಕಾಯಿ ಮುಂಚಿ ಇತ್ತನ ರಡ್ಡ್ ತುಂಡು ಮಲ್ತ ಪಂಡ ಅವ್ಲ ಬೆಟರ್, ಶೋಕ್ ಆಪುಂಡು. ನೆಕ್ಸ್ಟ್ ಮೂಂಗ್ ದಾಲ್, ಮೂಂಗ್ ದಾಲ್ ಪನ್ಪೆರತ, ಅವೇನ್ ಗೆತೊನೊಡು. ಐತ ತಕ್ಕಾದ ನಿಗಲ್ ಅರಿ ಗೆತೊನೊಡು. ಅರಿ ಏತ್ ತಕ್ಕ ಗೆತೊಂಬೈತಾರ, ಅರಿ ರಡ್ಡ್ ಗ್ಲಾಸ್ ಗೆತೊಂಡ ಅರ್ಧ ಗ್ಲಾಸ್ ಮೂಂಗ್ ದಾಲ್ ಗೆತೊನೊಡು. ಇಜ್ಜಿಂಡ ಒಂಜಿ ಗ್ಲಾಸ್ ಮೂಂಗ್ ದಾಲ್ ಗೆತೊಂಡ ಐಕ್ ತಕ್ಕ ಸಮ ಸಮವಾದ ಅವೇನ್ ಗೆತೊನೊಡು. ಐಡ್ ಬೊಕ್ಕ ಚೂರು ನೀರು ಪಾಡ್ದು ಐಕ್ ಏತ್ ತಕ್ಕ ಕುಕ್ಕರ್ಗ್ ಬೋಡು ಐತ ತಕ್ಕ ನೀರು ಪಾಡ್ದು, ನಿಗಲ್ ಅರಿ ಏತ್ ಗೆತೊಂದರ ಐತ ತಕ್ಕ ನೀರು ಪಾಡ್ದು, ಉಪ್ಪು ಪಾಡ್ದು, ಅರಶಿನ ಪಾಡ್ದು, ಲಿಟ್ ಕ್ಲೋಸ್ ಮಲ್ತದ ಒಂಜಿ ರಡ್ಡ್ ಮೂಜಿ ವಿಸಲ್ ದೆತ್ತಂಡ ಉಪ್ಪಿಟ್ಟು ರೆಸಿಪಿ ರೆಡಿ ಆಪುಂಡು. ನೆಕ್ಸ್ಟ್ ಯಾನ್ ಮೂಲು ಚಪಾತಿ ರೆಸಿಪಿ ನಿಗಲ್ನೊಟ್ಟುಗು ಶೇರ್ ಮಲ್ಪೊಂದುಲ್ಲೆ. ಅದು ಖಾಲಿ ರಡ್ಡ್ ಒಂಜಿ ನೈವೇದ್ಯಗೋಸ್ಕರ ರಡ್ಡ್ ಚಪಾತಿನ ರೆಡಿ ಮಲ್ತೊಂದುಲ್ಲೆ. ಇಂಚ ಉಪ್ಪಿಟ್ಟು ನಿಕ್ಲೆಗ್ ಬರ್ಪುಂಡು ಕುಕ್ಕರ್ಡ್ ಬೇಯ್ತ ಆಯ್ ಬೊಕ್ಕ. ನೆಕ್ಸ್ಟ್ ಯಾನ್ ಸಂಕಷ್ಟಿ ದಪ್ಪಗ ಉಪವಾಸನ್ ಬುಡ್ರೆ ದಾದ ಮಾತ ಶಾಸ್ತ್ರ ಪೂರ ಮಲ್ಪರುಂಡು ಅವೆನ್ ಪೂರ ಯೂಟ್ಯೂಬ್ ತೂದೆ ಯಾನ್ ಕಲ್ದಿನಿ. ಎಂಕ್ ನಿಜವಾದ ಇತ್ನೆಟ ಗೊತ್ತಿಜ್ಜಿ. ಕೆಲವು ಜನ ಪ್ರೀವಿಯಸ್ ವ್ಲಾಗಡ್ ಎಂಕ್ ಪಂದಿತ್ತಾರೆ ಅಂಚ ಮಲ್ಪರೆಜ್ಜಿ ಇಂಚ ಮಲ್ಪರೆಜ್ಜಿ ಪಂದ್. Thank you so much ನಿಗಲ್ ಏರ್ ಮಾತ ಎಂಕ್ ಇನ್ಸ್ಟ್ರಕ್ಷನ್ ಕೊರ್ತಾರ, ಅಂಚನೆ ಎಂಕ್ ಇಂಚತ್ತ ಅಂಚ ಪಂದ್ ಎಂಕ್ ಗೊತ್ತಾತಂಡ್ ಎಂಚ ಇಪ್ಪೊಡು ಪಂದ್ ನಿಕಲ್ ತೆರಿಪಾದ್ ಕೊರ್ತಾರ್. ಅಂಚನೆ ಏರ್ ಮಾತ ತುಳಸಿ ದೇವರ ಬಲ್ಲಿ ಪಂತಾರ್ ಗಣಪತಿಗ್. ಅಂಚನೆ thank you so much ನಿಗ್ಲೆಗ್ಲ ಎಂಕ್ ತೆರಿಪಾದ್ ಕೊರ್ನೇಕ್. ಎಂಕ್ಲೆ ಕೆಲವೊಂಜಿ ವಿಷಯ ಮಾತ ಗೊತ್ತಿಪ್ಪುಜಿ, ನಿಕಲ್ ತೆರಿಪಾದ್ ಕೊರ್ಂಡ ಎಂಕ್ಲೆಗ್ಲ ಗೊತ್ತಾಪುಂಡತ ಅಂಚಾದ್. ನೆಕ್ಸ್ಟ್ ತುಳಸಿ ದೇವರ ಇಜ್ಜಿಂದ್ ಎಂಕ್ ಸತ್ಯಲ ಗೊತ್ತಿತ್ತಿಜಿ. ಅಂಚಾದ್ ಯಾನ್ ಬೊಕ್ಕ ದೆತ್ತೆ ತುಳಸಿ ದೀತಿನ. ನೆಕ್ಸ್ಟ್ ಕೆಲವು ಜನ ಪಂದಿತ್ತಾರೆ ನೀರ್ಲ ಪರ್ರ ಬಲ್ಲಿ ಪಂದ್. ನೀರು ಪರಂಡ ದಾಲ ಆಪುಜಿ ಎನ್ನ ಪ್ರಕಾರ. ಆಂಡಲ ನೀರು ಪರಂಡಲ ಚಂದ್ರನ್ ತೂವಂದೆ ವನಸ್ ಮಲ್ಪರ ಬಲ್ಲಿಂದ್ ಪನ್ಪೆರ್. ಅಂಚನೆ ಒಂಜಿ ವೇಳೆ ಚಂದ್ರ ತೋ ತೋಜುಜಿಂಡ ಒಂಜಿ ವೇಳೆ ನಮ್ಮ ಅರಿಟ್ ಚಂದ್ರನ್ ಬರೆದು ಬೊಕ್ಕ ವನಸ್ ಮಲ್ಪೊಡು ಕೈ ಮುಗ್ಗಿದಂದು ಪನ್ಪೆರ್. ಅಂಚಾದ್ ಯಾನ್ ಅವು ನಿಂಬೆ ಪುಳಿನ್ ಪೇರ್ಗ್ ಬುಡ್ದಿತ್ತೆ. ಅವ್ಲ ಒಂಜಿ ಅಂಚನೆ ಒಂಜಿ ವೇಳೆ ಚಂದ್ರ ನಮಕ್ ತೋಜಿಜಿಂಡ ಅಂಚ ಮಲ್ತುದು ನಮ ಕೈ ಮುಗಿದು ವನಸ್ ಮಲ್ಪೊಲಿ. ಅಂಚಾದ್ ನೆಕ್ಸ್ಟ್ ಮೇರೆಗ್ ಮಾತ ಮಂಗಳಾರತಿ ಮಾತ ಕೊರ್ದು ಅವು ನಿಜವಾದ ಪ್ರಸಾದನ ಏರ್ ಉಪವಾಸ ದೀದಿಪ್ಪೆರ್ ಅಗುಲು ತಿನೊಡು. ಅಂಚಾದ್ ಮೇರ್ ಪಂಡೆರ್ ಯಾನ್ ತಿನ್ಪೆ ಅಂದ್ ಪಂಡೆರ್. ಅಂಚಾದ್ ಇಪ್ಪಡ್ ದಾದನ ಆಸೆ ಮಲ್ದೆರ್ ತಿನ್ನಡ್ ಪಂದ್ ಯಾನ್ ಐಟ್ ಒಂಜಿ ಪ್ರಸಾದವಾದ ಒಂಜಿ ರಡ್ಡ್ ಚಪಾತಿನ್ ಆರ್ನ ಕೈರ್ದ್ ತಿನ್ಪಾಯೆ. ಸೊ ಈತ್ ಇತ್ತ್ಂಡ ಯಾವತ್ತ ಹಸ್ಬೆಂಡ್ ಮೋಕೆ ಮಲ್ತ್ಂಡ ಯಾವು, ಬೊಕ್ಕ ಬೇತೆ ಏರ್ನಲ ಮೋಕೆ ಆತ್ ಇಂಪಾರ್ಟೆಂಟ್ ಆದಿಪ್ಪುಜಿ. ನಮನ ಲೈಫ್ಡ್ ಜೀವನ ಸಂಗಾತಿ ಆದ್ ನಮನ ಹಸ್ಬೆಂಡ್ ನಕುಲು ಎಂಕಲ್ನ ಕೈ ಬುಡ್ತುಜೆರ್ಡ ಆಂಡ್ ಆತೆ ನಮನ ಲೈಫ್ ಸಾರ್ಥಕ ಆಪುಂಡು. ಮಲ್ದಿನ ಗುಲಾಬ್ ಜಾಮೂನ್ ಇತ್ತೆ ತಿನ್ನೊಂದುಲ್ಲೆ. ಸೊ ಎಂಕ್ ತಿನ್ರೆ ಬುಡೊಂದಿಜ್ಜಿ ಮುಲ್ತುಲೆ. ಪೊಸತ್ ಬೈದಿನಿ ಇಲ್ಲಗ್ ಏರ್ನ ಪುಚ್ಚೆಂದು ಗೊತ್ತುಜ್ಜಿ, ಪಾಪ ಬಡಾಪುನಂದು. ನಿಕ್ಕ್ ಪಾಡ್ಯೆರ್ಡ ಉಂಡತ್ತ ಪೂರ ಪಾರ್ದರ್ಪೆರ್ ಇತ್ತೆ ನಾಯಿಲು. ಮೆಲ್ಲ ಸುದ್ದಿ ಪಂದೆ ಪಾಡೊಡು. ತಿನ್ ಬೋಡು ಪಂಡ ತಿನ್. ಆಫ್ಟರ್ ಲಾಂಗ್ ಟೈಮ್ ಗುಲಾಬ್ ಜಾಮೂನ್ ತಿನ್ನೊಂದುಲ್ಲೆ. ಮಸ್ತ್ ಟೈಮ್ ಆಂಡ್ ಗುಲಾಬ್ ಜಾಮೂನ್ ತಿನ್ನಂದೆ. ರೆಸಿಪಿ ನಿಗಲ್ನೊಟ್ಟಿಗೆ ಶೇರ್ ಮಲ್ಪರ ಆಯಿಜಿ, ದಾಯೆ ಪಂಡ ಕೋಡೆ ನೈಟ್ ಕರೆಂಟ್ ಇಜ್ಜಿ, ಮೊಬೈಲ್ ಚಾರ್ಜ್ ಇಜ್ಜಿ. ಯಾನ್ ಇಂಚ ಇಂಚಿರ್ದ್ ಸ್ಟಾರ್ಟ್ ಮಲ್ದಿನಿ ಐಟಮ್ ಪೂರ ಕಂದಿನಿ ಸೆವೆನ್ಗ್ ರಾತ್ರೆ. ಬೊಕ್ಕ ಮೇರ್ ಬತ್ತುದು ಬರ್ನಗಲ ಲೇಟ್ ಆತನ. ಅಂಚಾದ್ ಮೇರೆಗ್ ಅಜ್ಜಿ ಕರಡ್ ಬೇಲೆ ಬರ್ನಗ ಸುಮಾರು ತಡ ಆತ್ಂಡ್. ಐಡ್ ಬೊಕ್ಕ ಮೇರೆನ್ ಲೆಸೊಂದು ಪೋದು ಅಂಗಡಿಗ್ ಅಲ್ಪ ಪೂರ ಬೋಡಿತ್ತಿನ ಪೂರ ಐಟಮ್ ಕಂದುದು ಇಲ್ಲ ಬರ್ನಗ ಏಳರೆ ಏಳು ಮುಕ್ಕಾಲು ಆತುಂಡು. ಎಡ್ಮ ಗಂಟೆರ್ದ್ ಸ್ಟಾರ್ಟ್ ಮಲ್ತಿನಿ. ಕರೆಂಟ್ ಇಜ್ಜಿ ಇಂಚ ಸೈಡ್ ರ್ದ್ ಇಂಚ ಸೈಡ್ ಸುಮಾರು ಬಗೆ ಆವೊಡು ನುಪ್ಪು ಸಾರು ಅಂಚನೆ ಚಪಾತಿ ಗುಲಾಬ್ ಜಾಮೂನು ಅಂಚನೆ ಉಪ್ಪಿಟ್ಟು ಮಲ್ತಿತ್ತೆ ಅಂಚನೆ ಕಡ್ಲೆದ ಒಗ್ಗರಣೆ ಪಾಡ್ದಿತ್ತೆ ಉಂದು ಪೂರ ಸುಮಾರು. ಸೊ ಈತ್ ಮಾತ ಐಟಮ್ ಇಪ್ಪುನಗ ಎಂಕ್ ಕೈಕಾರೇ ಆಡುಜಿ ಈನ ಮಲ್ಪುನುಂದು. ಬೊಕ್ಕ ಕರೆಂಟ್ ಇತ್ತಿನ ಪಟ ಪಟ ಮಲ್ತೊಂದು ಪೋಲಿ, ಕರೆಂಟ್ ಇಜ್ಜಿಂಡ ಕಿರಿಕಿರಿ ಲೈಟ್ ಬತ್ತೊಂದು ಅಂಚೊರ ಇಂಚೊರ ನಲ್ಪು ಅಂಚನೆ ಆವೊಂದಿತ್ತುಂಡು. ಬೊಕ ಮೊಬೈಲ್ ಚಾರ್ಜ್ ಇಜ್ಜಿ, ಒಂಜಿ ವೇಳೆ ಟಾರ್ಚ್ ಲೈಟ್ ಆನ್ ಮಲ್ತುದು ಪೂರ ಚಾರ್ಜ್ ಖಾಲಿ ಮಲ್ತುಂಡ ಬೊಕ ಬೈಜಿಂಡ ಕರೆಂಟ್ ಅವು ಒಂಜಿ ಪೋಡಿಗೆ. ಅಂಚಾದ್ ದಾದನ ಅಂಚಿ ಇಂಚಿ ಮಲ್ತೆ. ಅಂಚ ನಿಕ್ಲೆಗ್ ಕೆಲವೊಂಜಿ ರೆಸಿಪಿನ್ ಶೂಟ್ ಮಲ್ದೆ, ಅವೆನ್ ಉಪ್ಪಿಟ್ಟು ಒಂಜಿ ರೆಸಿಪಿ ಶೇರ್ ಮಲ್ಪುವೆ. ಅವೆನ್ ಬುಡ್ದು ದಾಲ ಮಲ್ಪರೆ ಪೋತುಜಿ ಎಂಕ್. ಅಂಚಾದ್ ಗುಲಾಬ್ ಜಾಮೂನ್ ದ ನೆಕ್ಸ್ಟ್ ಡೇ ಪಂಡಲ ಯಾನ್ ಮಲ್ತನ ನಿಕ್ಲೆಗ್ ರೆಸಿಪಿನ್ ಶೇರ್ ಮಲ್ಪುವೆ. ಬಲ ಬಲ ಏರಂತ ತೂಪರ ಸೋನು ಕಾಂಡೆರ್ದಿಂಚಿ ಪತ್ತೆ ಇಜ್ಜಿ, ಒಡೆ ಪೋಪುನಿತ್ತೆ ಕೂಡ ಶುರು ಆತನ ಅಲ್ಪ ಉಂತೊಂದು ತೂಪುನಿ ದಾದ ತಿನೊಂದುಲ್ಲೆ ನೆರ್ಪೆನ ಪಂದ್.
ಬಲ ಇಲ್ಲಾಗ ಬತ್ತನಿ ಬೇಗಲ್ಲ.
The next day.
Hi guys, good morning, welcome back to my YouTube channel. ಇನಿ ನಮ್ಮ ಮಹಾಲಸ ನಾರಾಯಣಿ ದೇವಿ ಕ್ಷೇತ್ರ ಹರಿಗಂಡಿಗೆ ಬೊಯ್ದ. ಸೊ ಅವೇನು ನಿಕಲ್ನೊಟ್ಟು ಶೇರ್ ಮಲ್ಪೊಡು ಪಂದ್ ಬೈದೆ. ಸೊ ಫಸ್ಟ್ ಗೀತ ದೇವಸ್ಥಾನಕ್ಕೆ ಎಂಟ್ರಿ ಕೊರೊಂದುಲ್ಲ, ಏರ್ಲೆಜ್ಜೇರು ನಮ್ಮನೆ ಎಲ್ಲ ವೈಷ್ಣವಿಕ್ಕಲ ಬೊಯ್ದ. ಸೊ ವೈಷ್ಣವಿಕ್ಕ ಎದುರು ಪೋಂದುಲ್ಲೇರು. ಸೊ ಮುಲ್ಪದ ವ್ಯೂಸ್ ಮಾತ ನಿಕ್ಲೆಗ್ ತೋಜ್ಪವೆ. ಯಾನ್ಲ ಫಸ್ಟ್ ಟೈಮ್ ಬರ್ತೀನಿ ದೇವಸ್ಥಾನಗ. ಮೊರಣಿಯವರ ಬೈದ ಆಂಡ ನಿಕ್ಲೆಗ್ ವೀಡಿಯೋಸ್ ಮಲ್ಪರ ಆತಿಜಿ. ಅಂಚದ ಫೋಟೋಶೂಟಿಗೆ ಮಾತ್ರ ಎಡ್ಡೆ ಐಡಿಯಾ ಕೊರ್ಪುನ ಅಂಚಿತ್ನ ಒಂಜಿ ಪ್ಲೇಸ್ ಪಂಡ ಉಂದುವೆ. ಐಕೆ ನಿಕ್ಲೆಗ್ ಒಂಜಿ ಐಡಿಯಾ ಕೊರ್ಕ ಪಂದ್ ಬೈದಿನಿ ಯಾನ್. ಎಡ್ಡೆ ಫೋಟೋಶೂಟ್ ಮಲ್ಪೊಲಿ. ಸೊ ಎಂಕಿ ಪ್ಲೇಸ್ ಗೊತ್ತನ್ನಾಗ ಲೇಟ್ ಆಂಡ್. ಅಂಚಾದ್ ಎನ್ನ ಫೋಟೋಶೂಟ್ ಮೂಲು ಮಲ್ಪರ ಆತಿಜಿ, ಇಜ್ಜಿಂಡ ಮಲ್ದೊಲಿ ನೆಟೇನಿ. ಎಂಕ್ ಈ ಪ್ಲೇಸ್ ದೂರ ಆಂಡ್, ಅಂಚಾದ್ ಮಲ್ಪರ ಆಯ್ಜಿ. ಉಂದು ಫುಲ್ ಕಂಬ ಕಂಬ ಕಂಬ. ಈ ಕಂಬದ ಅಂಚಿ ಪೂರ ಲಾಯ್ಕ್ ಬರ್ಪುಂಡು ಫೋಟೋ ಶೂಟ್ ಪೂರ ಮಲ್ತಂಡ. ಹಾಯ್ ಮಲ್ಪುಲೆ. ಮಸ್ತ್ ಟೈಮ್ ಕೋಡೆ ಪುರ್ಸೋತಿಜ್ಜಿ, ಅಲ್ಪ ದೇವಸ್ಥಾನ ವೀಡಿಯೋ ಮಲ್ಪರ ಆಯ್ಜಿ ಜಾಸ್ತಿ. ಮುಲ್ಪ ವೀಡಿಯೋ ಮಲ್ತೊಂದುಲ್ಲ. ನಿತುಲೆ ದೋಣಿ ಗೊತ್ತಾಪುಜಿ ದೋಣಿ ಕಪ್ಪೆ ತೂತಾರ ಕಪ್ಪೆ ತುಲಿ ಕಪ್ಪೆ ಅಲ್ಪ ಪಕ್ಕಿ ಉಂದು ಗೊತ್ತಾಪುಜಿ ಮಾರ್ರೆ. ಮೂಲು ಇಪ್ಪುನು ಬರ್ಸದ ಟೈಮ್ಡ್ ಗಲೀಜ್ ಆಪುಂಡು. ಅವ್ಲು ಮಸ್ತ್ ಶೋಕುಂಡು ವ್ಯೂಸ್. ಬೊಕ್ಕ ಐನ್ ತೋಜ್ಪಾವೆ ಅಂಚಿ ಪೋಂಡ. ಆ್ಯಂಡ್ ಮೂಲು ಹನುಮಂತ, this is Hanumantha ದೇವೆರ್. ಸುಮಾರು ಎಂಕೆ ಕನ್ಫ್ಯೂಸ್. ಮಹಾಲಾಸ ನಾರಾಯಣಿ ದೇವಿನ ದೇವಸ್ಥಾನ ಅವ್ಲು ಅವ್ಲು ಪೋಡು. ಇತ್ತೆ ತೋಜೊಂದುಂಡು ಎಂಕ್, ನಿಕ್ಲೆ ತೋಜುಜಿ. ಕ್ಯಾಮರಾ ಸ್ಯಾಟಿಸ್ಫ್ಯಾಕ್ಷನ್ ಮಲ್ತೊಂದಿಜ್ಜಿ. ಎಂಕುಲು ಚೂರು ದೇ ಅಲ್ಪ ದೇವೆರ್ ತೋಜುವೆರಾ ತೋಜುಂಡ ಗೊತ್ತುಜಿ ಎಂಕ್. ಅವು ತೋಜೊಂದುಂಡು, ಎಂಕ್ ತೋಜೊಂದುಂಡು, ನಿಕ್ಲೆ ತೋಜೊಂದಿಜ್ಜಿ. ಯಾನ್ ಚೂರು ನಿಕ್ಲೆ ನೆಕ್ಸ್ಟ್ ತಿಕ್ಕುವೆ. ಉಂದು ಮಹಾಲಾಸ ನಾರಾಯಣಿ ದೇವಿ ಪಂದ್. ಸೊ ಉಂದು ಮಾತ ಇಂಚಿನ ದೇವಿ ಮಾತ ನಿಕ್ಲೆಗ್ ಗೋವಾಡ್ ಪೂರ ಜಾಸ್ತಿ ತಿಕ್ಕುಂಡು ತೂವರೆ. ಅಂಚಾದ್ ಈ ಇಂಚಿ ಮಾತ ಕಮ್ಮಿ ತೂವರೆ, ಆಂಡಲ ಹರಿಗಂಡಿಗೆಡ್ ಉಂಡು. ಅಂಚಾದ್ ಅಡೆ ಪೋದು ಕೈ ಮುಗಿದ್ ಕುಂಕುಮ ಮಾತ ಗೆತೊಂದು ಒರಣಿ ಹೊರ ಪೋದಿತ್ತ ನಮ್ಮ ಆನಿ ವೀಡಿಯೋಸ್ ಮಲ್ಪರ ಆತಿಜಿ. ಸೊ ಅಂಚಾದ್ ಈ ಸರಿ ಬರ್ನಾಗ ವೀಡಿಯೋಸ್ ಮಲ್ಪುಕ ಪಂದ್ ಕುಡೊರಲೆ ಸಹ ಬತ್ತಿತ್ತೆರ್ ವೀಡಿಯೋ ಮಲ್ಪು ಪಂದ್. ಅಂಚಾದ್ ಬತ್ತಿತ್ತೆ. ನೆಕ್ಸ್ಟ್ ನೆಟೆ ಗುರುದತ್ತ ಪೀಠ ಪಂದ್ ಒಂಜಿ ಗುಹೆ ಲೆಕ್ಕ. ಸೊ ಐಟ ಉಲಾಯಿ ಪೋಯ, ಎಂಕ್ ಗೊತ್ತಿತ್ತಿಜಾಂಡ್ ಉಲಾಯಿ ಮಾತ ಅಂಚ ಇಪ್ಪು ಪಂದ್. ಸೊ ಫಸ್ಟ್ ಟೈಮ್ ಪೋಯಿನ, ಆರಾಂಡಲ ಪೋತೆರ್, ಯಾನ್ ಫಸ್ಟ್ ಟೈಮ್ ಬರ್ಪಿನಿ. ನೆಕ್ಸ್ಟ್ ಕತ್ತಲೆ ಕತ್ತಲೆ ಉಲಾಯಿ ಪೋನಾಗ. ಅಂಚಾದ್ ಉಲಾಯಿ ದುಂಬು ದುಂಬು ಪೋಯೆ. ದುಂಬು ದುಂಬು ಪೋನಾಗ ಎಂಕ್ ಒರನೆ ಪೋಡಿದ್ ಲೋಕ ಇಜ್ಜಿ. ದಾಯೆ ಪಂಡ ಏರ ಇತ್ಲೆಕ ಅನ್ಸುಂಡು ಎಂಕ್ ಒರಾನೆ. ಈ ಸ್ಟ್ಯಾಚು ಮಾತ ತೂನಗ ಗೊತ್ತಾಪುಜಿ, ಒರ ಏರ ಮನುಷ್ಯೆರ್ ಉಂತಿಲೆಕ್ಕ ಆಪುಂಡು. ಅಂಚಾದ್ ಎಂಕುಲಾತ್ ಪೋಡಿದ್ ಲೋಕ ಇಜ್ಜಿ. ನಾಯಿ ಮಾತ ಉಂಡತ, ದಾಯೆ ನಾಯಿ ಕುರಿಪುಜಿ ಯಾನ್ ತೂಪುನು. ಬೊಕ್ಕ ತೂನಗ ಬೊಕ್ಕ ಗೊತ್ತಾಂಡ್ ಸ್ಟ್ಯಾಚು ಅತ ಪಂದ್. ಪಂಡ ಗೊತ್ತಿಪ್ಪಂದಕುಲು ಫಸ್ಟ್ ಒರ ಪೋಂಡ ಅಂಚನೆ ಅನ್ಸುಂಡು. ಅಂಚಾದ್ ಶೋಕಿತ್ತುಂಡು ಋಷಿ ಅಂಚನೆ ಬೇತೆ ಬೇತೆ ನಮೂನೆದ ಸ್ಟ್ರಕ್ಚರ್ ಮಾತ ಐಟ್ ಇತ್ತುಂಡು. ನೆಕ್ಸ್ಟ್ ಮುಲ್ಪ ಮಾತ ನಿಕುಲು ತೂವೊಲಿ ಗಿಳಿತ ಚಿತ್ರ, ಗಿಳಿತ ಸ್ಟ್ಯಾಚು, ಅಂಚನೆ ಕಕ್ಕೆದ ಅವು ಮಾತ ಉಂಡು ಐಟ್ ಗೊತ್ತೇ ಆಪುಜಿ. ಡೀಪ್ ಆದ್ ತೂಂಡ ಮಾತ್ರ ಗೊತ್ತಾಪಿನಿ ಅಲ್ಪ ಉಂಡು ಪಂದ್. ನೆಕ್ಸ್ಟ್ ಉಲಾಯಿ ಪೋಂಡ ನೆಟೆ ಗಣಪತಿನ ಉಂದು. ಸೊ ಉಂದೆಕ್ ಸ್ಟ್ರಕ್ಚರ್ ಪನ್ಪೆರ್ ಏನ ಪನ್ಪೆರ್ ಎಂಕ್ ಗೊತ್ತಿಜ್ಜಿ, ದಾದಂಡಲ ಮಿಸ್ಟೇಕ್ ಆದಿತ್ತುಂಡ ಸಾರಿ. ಒಂಥರ ಈನಂದ್ ಪನ್ಪುನ ಎಂಕ್ ಬಾಯ್ಡೆ ಬರೊಂದಿಜ್ಜಿ, ಒಂಥರ ಮಣ್ಣುಡ್ ಮಲ್ದಿನ ಉಂದೆತ. ಸೊ ಮಸ್ತ್ ಶೋಕಿತ್ತುಂಡ, ಏನನ ವಿದ್ಯೆ ಕಲ್ಪುಲೆಕ ಇತ್ತುಂಡ ಗಣಪತಿ. ಐಡ್ದ್ ಬೊಕ್ಕ ದತ್ತಾತ್ರೇಯನ. ಸೊ ಯಾನ್ ಉಂದು ರಾಮದೇವೆರ್ ಪಂದ್ ಎನ್ನುದಿತ್ತೆ, ಮಿಸ್ಟೇಕ್ ಮಲ್ದಿತ್ತೆ. ಸೊ ರಾಮದೇವೆರ್ ಅತ್ತ್, ದತ್ತಾತ್ರೇಯ ದೇವೆರ್. ಆರ್ನ ಪಾದ ಮಾತ ಇತ್ತುಂಡು ನೆಟೆ. ಶೋಕುಂಡು ಮಾತ್ರ, ಎಂಕ್ ಖುಷಿ ಆಂಡ್ ತೂದು. ಮಂಟಪ ಮಾತ ಅಂಚನೆ ತಾವರೆದ ಮಿತ್ತ್ ದೀತಿನ ದತ್ತಾತ್ರೇಯನ ಉಂದು ಪೂರ ಮೂರ್ತಿ ಪೂರ ಬಾರಿ ಶೋಕಾತುಂಡು. ಸೈಡ್ ಡ್ ಮಾತ ತಾವರೆ ಲೆಕ್ಕ ಕ್ರಿಯೇಟ್ ಮಲ್ದೆರ್. ಅವೆನ್ ಪೂರ ತೂನಗ ಖುಷಿ ಆಪುಂಡು. ಅಂಚನೆ ಗುಹೆತ್ತ ಗುಹೆ ಲೆಕ್ಕ ಇತ್ತುಂಡು ಉಲಾಯಿ. ಅಂಚನೆ ಅಲ್ಪದ ಮಾತ ಪೇಂಟಿಂಗ್ಸ್ ಮಾತ ಮಸ್ತ್ ಖುಷಿ ಕೊರ್ಪುಂಡು ಮನಸ್ಸುಗ್ ಮಾತ. ಅಂಚನೆ ನಮ್ಮ ಫೋಟೋಸ್ ಮಾತ ದೆತ್ತೊನೊಂದಿತ್ತ. ನೆಕ್ಸ್ಟ್ ನಿಕ್ಲೆಗ್ಲ ಬೋಡಿತ್ತುಂಡ ವಿಸಿಟ್ ಮಲ್ಪುಲೆ ಒರ ಹರಿಖಂಡಿಗೆ ದೇವಸ್ಥಾನ ಪಂಡ ಹರಿಗಂಡಿಗೆಡ್ ಬರ್ಪುಂಡು ಈ ದೇವಸ್ಥಾನ. ಅಜೆಕಾರ್ ಆದ್ಲ ಅಂಚಿರ್ದ್ ಪೋವೊಲಿ, ಇಜ್ಜಿಂಡ ಹಿರಿಯಡ್ಕದಕ್ಲೆಗ್ ನನಲ ಮುಟ್ಟ ಉಲಾಯಿ ತಾದಿರ್ದಾದ್ ಪೋವರೆಗ್. ನೆಕ್ಸ್ಟ್ ಮುಲ್ಪ ಈ ಸ್ಟ್ರಕ್ಚರ್ ಲ ಅಷ್ಟೇ ಮಸ್ತ್ ಫೇಮಸ್ ಉಂಡು. ಐಟ್ ಮಾತ್ರ ಉಲಾಯಿ ತಿರ್ತಿರ್ದ್ ಫೋಟೋಸ್ ದೆಪ್ಪರೆ ಆಪುಜಿ, ಅಂಚಿರ್ದ್ ಪೋವರೆ ಆಪುಜಿ. ಅಂಚಾದ್ ಮುಲ್ಪರ್ದ್ ನಿಕ್ಲೆಗ್ ಕ್ಲಿಪಿಕ್ಸ್ ಅಂದ್ ತೋಜ್ಪಾವೊಂದುಲ್ಲೆ. ಇಂಚಿತ್ತಿನ ಮಾತ ಒಂಜಿ ಉಂಡು ಪನ್ನಗ ಅಲ್ಪ ದಾದನ ಸ್ಟೋರಿ ಉಂಡು ಅಂದ್ ಅರ್ಥ.
ನಮ್ಮ ನಾಂಡಿತ್ತೆ ಹರಿಗಂಡಿಗೆ ದೇವಸ್ಥಾನ ಪೋದು ವಾಪಸ್ ಪೋನುಲ್ಲ. ರಡ್ಡ್ ರೀಲ್ಸ್ ಮಲ್ದ, ನಿಗ್ಲ್ ಶೇರ್ ಮಲ್ಪುವೆ, ಎಲ್ಲ ಮಿನಿ ಶೇರ್ ಮಲ್ಪುವೆ. ತೂಲೆ, ವಾಚ್ ಮಲ್ಪುಲೆ, ಎಂಚ ಉಂಡು ಪಂದ್ ಕಮೆಂಟ್ ಮಲ್ಪುಲೆ. ಸೊ ಎಷ್ಟು ಟೈಮ್ ಬೈದೇರಿ the long time ಎಂಕಲ ರೀಲ್ಗ್. ಹ್ಞೂ ಪಿದಾಡ್ನಿ ನಮ್ಮ ಪೋವೊಂದುಲ್ಲ. ಹರಿಗಂಡಿಗೆ ರೋಡುವೆ ಹಿರಿಯಡ್ಕ ಉಲೈ ಬರೋಡು ಹರಿಗಂಡಿಗೆ ದೇವಸ್ಥಾನ ಸಿಕ್ಕೊಂಡು. ಏರ್ ಮಂತ ಬೈದಾರು ಕಮೆಂಟ್ ಮಲ್ಪುಲೆ.
ಇಂಚ ಇತ್ತಂಡ ಇನಿತ ಲಾಗ್, ಸಿಂಪಲ್ ಲಾಗ್ ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ನೆಕ್ಸ್ಟ್ ಲಾಗ್ ತಿಕ್ಕುವೆ. ಅಂಚನೆ ಏರ್ ಮಾತ ರೀಲ್ಸ್ ತೂತುಜರ್, ಪ್ಲೀಸ್ ಪೋದು ವರ ರೀಲ್ಸ್ ತೂಲೆ. ಈ ರೀಲ್ಸ್ ಯಾನ್ ಅಪ್ಲೋಡ್ ಮಲ್ದಿಜಿನಲ್ಲ, ಎಂಕ್ ರಿಯಲ್ ಆಡಿಯೋ ತಿಕ್ಕುದಿಜಿ. ಅಂಚನೆ ಈ ಈ ರೀಲ್ಸ್ನ ಯಾನ್ ಅಪ್ಲೋಡ್ ಮಲ್ದೆ. ಸೊ ಆಲ್ರೆಡಿ ಏರ್ ತೂತುಜರ್ ಪೋದು ಪ್ಲೀಸ್ ತೂಲೆ. ಅಂಚನೆ ಲೈಕ್ ಕೊರ್ಲೆ, ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. ವೈಷ್ಣವಿಕನೊಟ್ಟು ನನ್ನ ವೀಡಿಯೋಸ್ ಬೋಡಿತ್ತಂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Thank you. Next video ತಿಕ್ಕುವ.